ನಿಮಗೆಲ್ಲ ಗೊತ್ತು, ವೀರಭದ್ರೇಶ್ವರ ಶಿವನ ಪುತ್ರ, ದಕ್ಷ ಬ್ರಹ್ಮನನ್ನು ಅವನು ಮಾಡ್ತಾ ಇರುವಂತಹ ದ್ವೇಷಪೂರಿತವಾದ ಯಜ್ಞವನ್ನು ನಾಶ ಮಾಡಿ ಅವನಲ್ಲಿಯೂ ಕೂಡ ಪ್ರೀತಿ ಭಕ್ತಿಯ ಭಾವನೆಯನ್ನು ಜಾಗೃತ ಮಾಡಿ ಶಿವಭಕ್ತರನ್ನು ಸಂರಕ್ಷಿಸೋದಕ್ಕಾಗಿ ಶಿವಶಕ್ತಿ ಶಿವನ ವಿರೋಧಿ ಶಕ್ತಿಗಳನ್ನು ನಿಗ್ರಹಿಸೋದಕ್ಕಾಗಿ ಈ ಕ್ಷೇತ್ರದಲ್ಲಿಯೇ ಲಿಂಗ ರೂಪದಿಂದ ವೀರಭದ್ರೇಶ್ವರ ನಿತ್ಯ ನಿವಾಸ ಮಾಡಿದ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಅಂತೇನೆ ಈ ದೇವಸ್ಥಾನ ಈಗಲೂ ಕೂಡ ನೋಡಲಿಕ್ಕೆ ಯಜ್ಞಕುಂಡದ ಆಕೃತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಈ ಘಟನೆ ಇಲ್ಲಿಯೇ ನಡೆದಿದೆ ಅನ್ನೋದಕ್ಕೆ ಪುರಾವೆಗಳಾಗಿ ಖಿದ್ರಾಪುರದ ಕೋಪೇಶ್ವರ, ಚಂದೂರದ ಚಂದ್ರೇಶ್ವರ, ರುದ್ರಪಾದ ಬಸವೇಶ್ವರ, ಪಂಚಕ್ರೋಶಿ ವ್ಯಾಪ್ತಿಯಲ್ಲಿ ಬರುವಂಥ ಅನೇಕ ಇಂತಹ ಈ ಪುರಾಣದ ಪ್ರತೀತಿಗೆ ಸಂಬಂಧಪಟ್ಟಿರುವಂತಹ ದಾಖಲೆಗಳು ಈ ಭಾಗದಲ್ಲಿ ವಿರಾಜಮಾನವಾಗಿದ್ದಾವೆ. ಅಂತಹ ವೀರಭದ್ರೇಶ್ವರನ ಚರಿತ್ರೆಯನ್ನು ನೀವೆಲ್ಲ ಒಂದು ತಿಂಗಳ ಪರ್ಯಂತ ಆಲಿಸಿದವರಾಗಿದ್ದೀರಿ. ಕೇವಲ ವೀರಭದ್ರೇಶ್ವರ ಅಂದರೆ ಇಷ್ಟಕ್ಕೆ ಸೀಮಿತನಾದವನಲ್ಲ. ಪುರಾಣಗಳಲ್ಲಿ ವೀರಭದ್ರೇಶ್ವರನಿಗೆ ಸಂಬಂಧಪಟ್ಟಿರುವಂಥ ಅನೇಕ ಆಖ್ಯಾಯಿಕೆಗಳು ಬರ್ತವೆ, ಹಲವಾರು ಪ್ರಸಂಗಗಳು ಬರ್ತವೆ. ಅವೆಲ್ಲವುಗಳನ್ನು ಕ್ರೋಢೀಕರಿಸಿ ಕೇಳ್ತಾ ಕೇಳ್ತಾ ಹೋದ್ರೆ ನಮ್ಮ ದೇವರು ಎಂಥ ಮಹಿಮಾಶಾಲಿ ಅನ್ನುವಂಥದ್ದು ನಮಗೆಲ್ಲ ಸ್ಪಷ್ಟ ಆಗ್ತದೆ, ಗೊತ್ತಾಗ್ತದೆ. ದೇವರ ಮಹಿಮೆಯನ್ನು ಸರಿಯಾಗಿ ನಾವು ತಿಳ್ಕೊಂಡಾಗ ಮಾತ್ರ ಅವನ ಕೃಪೆಯನ್ನು, ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ಬಹುತೇಕ ನಿಮಗೆಲ್ಲ ಪುರಾಣದ ಪ್ರಾರಂಭದ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಮೊದಲು ಕಾರ್ಯಕ್ರಮ ಮಾಡೋದದ, ದೇವಸ್ಥಾನದ ಜೀರ್ಣೋದ್ಧಾರ ಆಗ್ಯದ. ಜೀರ್ಣೋದ್ಧಾರದ ಸಮಯದಲ್ಲಿ ಅನೇಕ ಸಂಗತಿಗಳು ದೇವಸ್ಥಾನದಲ್ಲಿ ನಡೆದಿರೋದ್ರಿಂದ ಶುದ್ಧೀಕರಣ ಮಾಡಬೇಕು ದೇವಸ್ಥಾನದ್ದು ಅಂತ ಹೇಳಿ ದೇವಸ್ಥಾನದಲ್ಲಿ ಶುದ್ಧೀಕರಣಕ್ಕೆ ಮಹಾಸಂಪ್ರೋಕ್ಷಣ, ಮಹಾಕುಂಭಾಭಿಷೇಕ ಮಾಡುವಂಥದ್ದು shastra ಪದ್ಧತಿ, ಶೈವಾಗಮಗಳ ಪದ್ಧತಿ ಅದು.
ಆದ್ರೆ ನಾವು ಮುಂದೆ ಮಾರ್ಚದೊಳಗೆ ಅದನ್ನು ಮಾಡಬೇಕು ಅಂತ ಯೋಜನೆ ಹಾಕ್ಕೊಂಡ್ರೆ ವೀರಭದ್ರೇಶ್ವರ ಕೃಷ್ಣ ಮಾತೆಯನ್ನು ಒಂದು ದಿವಸದ ಮಟ್ಟಿಗೆ ತನ್ನ ಗುಡಿಯೊಳಗೆ ಪ್ರವೇಶ ಮಾಡಿಸಿಕೊಂಡು ತನ್ನ ಶುದ್ಧೀಕರಣ ತಾನೇ ಮಾಡ್ಕೊಂಡ್ಬಿಟ್ಟ. ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಒಂದು ದಿವಸ ಮಾತ್ರ ಹೊಳಿ ಬಂತು, ವೀರಭದ್ರೇಶ್ವರನ ದೇವಸ್ಥಾನದೊಳಗೆ ಪ್ರವೇಶ ಆಯಿತು. ಬಹಳ ಜನ ಏನು ನಿರೀಕ್ಷೆಯಲ್ಲಿದ್ದರು ಅಂದ್ರೆ ಶ್ರಾವಣನ ಮುಗ್ಯಾಕೆ ಬಂತು, ಇನ್ನೆಲ್ಲಿ ಹೊಳಿ ಬರ್ತದ, ಹೊಳಿ ಬರಕ್ಕೆ ಸಾಧ್ಯನೇ ಇಲ್ಲ. ನಾವು ಹೋಗುವಾಗ ಅಂದಿದ್ರು ಬಹಳ ಜನ, ಇನ್ನೇನು ಹದಿನೈದು ದಿವಸ ದಾಟಿದ್ರೆ ಮುಗಿತ್ರಿ, ಹೊಳಿದ ಕಿರಿಕಿರಿನೇ ಇಲ್ಲ ಅಂತ ಹೇಳಿ ಎಲ್ಲರೂ ಹಂಗ ನಿರೀಕ್ಷೆಯೊಳಗಿದ್ವಿ. ಆದ್ರೆ ಇಲ್ಲಿವರೆಗೆ ಬಹುತೇಕ ಈ ganesha ಚತುರ್ಥಿ ಅಮಾವಾಸ್ಯೆ ಬರ್ತದಲ್ಲ, ಆ ಅಮಾವಾಸ್ಯೆ ದಿನ ದೇವಸ್ಥಾನದೊಳಗೆ ಹೊಳಿ ಬಂದ ಉದಾಹರಣೆನ ಇಲ್ಲಿ ತನಕ ಇಲ್ಲ. ಮೊದಲನೇ ಸಾರಿ ಬಂದದ್ದು, ಮೊದಲನೇ ಸಾರಿ ಬಂದದ್ದು ಇಷ್ಟು. ಬೇರೆ ಸಮಯದಲ್ಲಿ ಬಂದು ಹೋಗ್ಯದ, ಮೊದಲು ಬಂದು ಹೋಗ್ಯದ, ಶ್ರಾವಣದಾಗ ಬಂದು ಹೋಗ್ಯದ, ಶ್ರಾವಣಕ್ಕಿಂತ ಮೊದಲು ಬಂದು ಹೋಗ್ಯದ. ಆದ್ರೆ ಶ್ರಾವಣದ ಕೊನೆಯ ಅಮಾವಾಸ್ಯೆ ದಿವಸ ದೇವಸ್ಥಾನದೊಳಗೆ ನದಿ ಬಂದು ಅಭಿಷೇಕ ಆಗಿ ಒಂದು ಅರ್ಥದೊಳಗೆ ನಾವು ಮಾಡಬೇಕಾಗಿರೋ ಶುದ್ಧೀಕರಣಕ್ಕಿಂತಲೂ ಮೊದಲ ದೇವರು ತನ್ನ ಶುದ್ಧೀಕರಣವನ್ನು ತಾನೇ ಮಾಡಿಕೊಂಡು ಇವತ್ತು ದೇವಸ್ಥಾನದ ಶುದ್ಧೀಕರಣ ತಾನೇ ಆಗಿದೆ ಅನ್ನುವಂಥ ಸಂತೋಷ ಕೂಡ ನಮಗೆ ಆಗ್ತಾ ಇದೆ. ಆ ದೇವರ ಶಕ್ತಿ ಎಷ್ಟು ಅಪಾರ ಅನ್ನುವಂಥದ್ದು ಇದರಿಂದ ನಮಗೆಲ್ಲ ಅರ್ಥ ಆಗಬೇಕು. ಅಂತಹ ವೀರಭದ್ರೇಶ್ವರನ ಲೀಲೆಯನ್ನು ಒಂದು ತಿಂಗಳ ಪರ್ಯಂತ ನೀವೆಲ್ಲ ಕೇಳಿರಿ. ಜೊತೆಗೆ ನಿಜಗುಣ ಶಿವಯೋಗಿಗಳವರ ಅನೇಕ ಸೂಕ್ತಿಗಳ ವಿಶ್ಲೇಷಣೆಯನ್ನು ಕೂಡ ನಮ್ಮ ಕರಿಯಪ್ಪ ಶಾಸ್ತ್ರಿಗಳವರು ಮಾಡಿದ್ದಾರೆ. ಇವತ್ತು ಕೊನೆ ಭಾಗವಾಗಿ ಒಂದು ಎರಡು ಮೂರು ಮಾತುಗಳನ್ನು ಹೇಳಿದರು ಅವರು, ಭಾಳ ಉತ್ತಮವಾಗಿರುವಂಥ ಮಾತುಗಳನ್ನು. ನಾವೇನು ಭಾಳ ಹೊತ್ತು ಮಾತಾಡಂಗಿಲ್ಲ, ಎಲ್ಲರೂ ಅದ್ರ ಬಗ್ಗೆ ಸಾಕಷ್ಟು ಮಾತನಾಡಿದ್ದಾರೆ. ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚಂದಮಮ. ಯಾರ ಜೊತೆಗೂ ವಿರೋಧ ಮಾಡಲಾರ್ದಂಗ ಪ್ರೀತಿಯಿಂದ ಇರೋದೇ ಒಳ್ಳೆಯದು, ಪ್ರೀತಿಯಿಂದ ಇರೋದೇ ಒಳ್ಳೆಯದು. ಪರರ ದುರ್ಗುಣಗಳ ಮರೆತು ಆದರಿಪುದೇ ಚಂದಮಮ. ಎಲ್ಲರ ಜೊತೆಗೆ ನಾವು ಪ್ರೀತಿಯಿಂದ ಇರಬೇಕು ಅಂದ್ರೆ ಅದಕ್ಕೆ ನಾವು ಮೊದಲನೇ ಗುಣ ಏನು ಕಲಿಬೇಕು ಅಂದ್ರೆ ಇನ್ನೊಬ್ಬರಲ್ಲಿರೋ ಕೆಟ್ಟ ಗುಣಗಳನ್ನು ಮರೆಯೋದು ಕಲಿಬೇಕು. ಎಲ್ಲಿವರೆಗೆ ಇನ್ನೊಬ್ಬರಲ್ಲಿ ದೋಷವನ್ನು ನಾವು ಹುಡುಕ್ತೀವೋ ಅಲ್ಲಿವರೆಗೆ ನಮ್ಮಲ್ಲಿರುವಂತಹ ವೈರಭಾವ ಶಾಂತ ಆಗೋದಿಲ್ಲ.
ಸಾಮಾನ್ಯವಾಗಿ ಮನುಷ್ಯನಲ್ಲಿ ಸ್ವಭಾವ ಏನಿರುತ್ತಂದ್ರೆ, ಇನ್ನೊಬ್ಬರಲ್ಲಿರೋ ದೋಷವನ್ನು ಎತ್ತಿ ಹೇಳೋದು, ಇನ್ನೊಬ್ಬರಲ್ಲಿರುವಂಥ ಒಳ್ಳೆಯದನ್ನು ಕಡೆಗಣಿಸೋದು. ಏ ಅದೇನು ದೊಡ್ಡದು, ಅವೇನು ದೊಡ್ಡವ, ಅದೇನು ಯಾರು ಮಾಡ್ಲಾರ್ದು ಮಾಡ್ಯಾನ ಅಂತ ಚಲೋ ಚಲೋ ಗುಣಗಳ ಬಗ್ಗೆ ಅವುಗಳನ್ನು ಕಡೆಗಣಿಸ್ಬಿಡೋದು, ಅದನ್ನು ದೂರ ತಳ್ಳಿಬಿಡೋದು. ಇನ್ನು ಸಣ್ಣದೇನಾದರೂ ದೋಷ ಇತ್ತು ಅಂದ್ರೆ ಅಯ್ಯೋ ಹಿಂಗೆ ಮಾಡ್ಯಾನ ಅಂತ ಹೇಳೋದು. ಇನ್ನೊಬ್ಬರು ದೋಷವನ್ನು ಎತ್ತಿ ಹೇಳೋದು, ಒಳ್ಳೆಯದನ್ನು ಕಡೆಗಣಿಸೋದು, ಇದು ಒಳ್ಳೆಯದಲ್ಲ. ಆದ್ರೆ ನಮ್ಮ ಸ್ವಭಾವ ಹೆಂಗಿರ್ತದಂದ್ರೆ, ನಿಜಗುಣ ಶಿವಯೋಗಿಗಳು ಇನ್ನೊಬ್ಬರ ದುರ್ಗುಣವನ್ನು ಮರೆತು ಆದರಿಸಬೇಕು ಅಂತ ಅವ್ರು ಹೇಳ್ತಾರ. ನಾವು ಇನ್ನೊಬ್ಬರಲ್ಲಿರುವಂಥ ಒಳ್ಳೆಯ ಗುಣಗಳನ್ನು ಮರೆತು ಅವರನ್ನು ದ್ವೇಷಿಸ್ತೀವಿ. ಜೀವನ ಹೆಂಗಿರಬೇಕು ಅಂದ್ರೆ, ನಮ್ಮಲ್ಲಿರೋ ದುರ್ಗುಣಗಳನ್ನು ಮರಿಬಾರದು, ಅವುಗಳನ್ನು ಸರಿ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಇನ್ನೊಬ್ಬರಲ್ಲಿರೋ ದುರ್ಗುಣಗಳನ್ನು ಮರಿಬೇಕು. ನಮ್ಮಲ್ಲಿರೋ ಒಳ್ಳೆಯದನ್ನು ಮರೆತು ಬಿಡಬೇಕು, ಇನ್ನೊಬ್ಬರಲ್ಲಿರುವಂಥ ಒಳ್ಳೆಯದನ್ನು ಎತ್ತಿ ಹೇಳುವಂಥ ಹೃದಯ ವೈಶಾಲ್ಯತೆಯನ್ನು ನಾವು ಪಡೆದುಕೊಂಡಿರಬೇಕು. ಆವಾಗ ಅದು ಆದರ್ಶವಾಗಿರುವಂಥ ಬದುಕು, ಆದರ್ಶವಾಗಿರುವಂಥ ಜೀವನ ಅಂತ ಕರೆಸ್ಕೊಳ್ತದ ಅನ್ನೋದರ ಹಿನ್ನೆಲೆಯನ್ನು ಇಟ್ಕೊಂಡು ನಿಜಗುಣ ಶಿವಯೋಗಿಗಳವರ ಮಾತುಗಳನ್ನು ನೀವೆಲ್ಲ ಚರ್ಚೆ ಮಾಡಿದವರಾಗಿದ್ದೀರಿ, ಕೇಳಿದವರಾಗಿದ್ದೀರಿ. ಇದರ ಅರ್ಥ ಇನ್ನೊಬ್ಬರಲ್ಲಿರುವಂತಹ ದುರ್ಗುಣಗಳನ್ನು ನೋಡಿ ಮರೆಯೋದಲ್ಲ, ಇನ್ನೊಬ್ಬರಲ್ಲಿರೋ ದುರ್ಗುಣಗಳು ನಮಗೆ ಕಾಣಲಾರ್ದಂಗೆ ನಾವು ಯಾವಾಗಲೂ ಪ್ರೀತಿಯನ್ನು ತುಂಬಿಕೊಂಡಿರ್ಬೇಕು. ನಮ್ಮ ಒಳಗೆ ಪ್ರೀತಿ, ನಮ್ಮ ಒಳಗೆ ಒಳ್ಳೆ ತುಂಬಿಕೊಳ್ತು ಅಂದ್ರೆ ಇನ್ನೊಬ್ಬರಲ್ಲಿರೋ ಕೆಟ್ಟದ್ದು ಕಾಣೋದೇ ಇಲ್ಲ, ನಮಗೆ ಕಾಣೋದೇ ಇಲ್ಲ. ವಿವೇಕಾನಂದರು ವಿದೇಶಕ್ಕೆ ಹೋಗುವ ಸಂದರ್ಭ, ವಿಶ್ವಧರ್ಮ ಸಮ್ಮೇಳನ ನಡೀತಾ ಇತ್ತು. ಭಾರತವನ್ನು ಪ್ರತಿನಿಧಿಸೋದಕ್ಕಾಗಿ ನೀನು ಹೋಗುವಂತ ವಿವೇಕಾನಂದರ ಸ್ನೇಹಿತರೆಲ್ಲ ಆಗ್ರಹ ಮಾಡ್ತಾ ಇದ್ರು. ಅಷ್ಟೊತ್ತಿಗಾಗಲೇ ರಾಮಕೃಷ್ಣ ಪರಮಹಂಸರು ಶಿವನ ಪಾದ ಸೇರಿದ್ರು, ದೇವಿ ಪಾದ ಸೇರಿದ್ರು, ಇರಲಿಲ್ಲ ಅವಾಗ. ಅವರು ಲಿಂಗೈಕ್ಯರಾದ ಮೇಲೆ ಶಾರದಾ ಮಾತೆಯಲ್ಲಿಯೇ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರನ್ನು ಕಾಣ್ತಾ ಇದ್ರು. ಏನೇ ಮಾಡಬೇಕಾದ್ರೂ ಶಾರದಾ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಿದ್ರು.
ಅವನ ಸ್ನೇಹಿತರೆಲ್ಲ ನೀವು ವಿದೇಶಕ್ಕೆ ಹೋಗಕ್ಕೆ ತಯಾರಿ ಮಾಡ್ಕೋ ಅಂತ ಹೇಳಿದ ಕೂಡಲೇ ವಿವೇಕಾನಂದರು ನೇರವಾಗಿ ಬಂದು ಶಾರದಾ ಮಾತೆಯನ್ನು ಕೇಳ್ತಿದ್ರು, ಅಮ್ಮ, ಸ್ನೇಹಿತರೆಲ್ಲ ಹಿಂಗೆ ದುಂಬಾಲ್ ಬಿದ್ದಾರ, ವಿಶ್ವಧರ್ಮ ಸಮ್ಮೇಳನ ನಡೀತಾ ಇದೆ ಅಮೇರಿಕಾದಲ್ಲಿ, ಚಿಕಾಗೋ ನಗರದಲ್ಲಿ, ನನಗೂ ಹೋಗು ಹೋಗು ಅಂತ ಬೆನ್ನು ಹತ್ಯಾರ, ನಿನ್ನ ಅಪ್ಪಣೆ ಆದ್ರ ನೀನು ಹೋಗು ಅಂದ್ರೆ ನಾನು ಹೋಗ್ತೀನಿ ಅಂತಂದ್ರು. ಆಗ ವಿವೇಕಾನಂದರು ಹೇಳಿದರು, ನೀ ಹೋಗು ಅಂದ್ರೆ ನಾನು ಹೋಗ್ತೀನಿ ಅಂತ. ಶಾರದಾ ಮಾತೆ, ವಿವೇಕ, ಇನ್ನೂ ಕಾಲ ಬಂದಿಲ್ಲ ಅಂತ ಹೇಳಿದ್ರು. ಇನ್ನೂ ಕಾಲ ಬಂದಿಲ್ಲ ಅಂದ ಕೂಡಲೇ ಮತ್ತೆ ಎದುರುತ್ತರವನ್ನು ಹೇಳದೆ ಹಿಂದಕ್ಕೆ ಸರಿದು ಬಂದರು. ಮತ್ತೆ ಸಮಯ ಗತಿಸ್ತು. ವಿವೇಕಾನಂದರ ಸ್ನೇಹಿತರು ಮತ್ತೆ ಬೆನ್ನು ಹತ್ತಿದ್ರು, ಇನ್ನೊಮ್ಮೆ ಹೋಗಿ ಕೇಳು ಅಂತ. ಮತ್ತೊಮ್ಮೆ ಹೋಗಿ ಕೇಳಿದ, ಇನ್ನೂ ಕಾಲ ಬಂದಿಲ್ಲ ಅಂತ ಮತ್ತೆ ಹೇಳಿದರು. ಸಮಯ ಅತಿ ಸಮೀಪ ಬಂತು ಹೋಗೋದು. ಈಗ ಹೋದ್ರನ ಹೋಗಬೇಕು, ಇರ್ಲಿಕ್ಕಂದ್ರೆ ಹೋಗಕ್ಕೆ ಆಗಂಗಿಲ್ಲ ಅನ್ನುವಷ್ಟು ನಿಕಟ ಬಂತು ಸಮಯ. ಆಗ ಮತ್ತೆ ಇನ್ನೊಮ್ಮೆ ಹೋಗಿ ಕೇಳುವಂತ ಸ್ನೇಹಿತರಿಗೆ ಬೆನ್ನು ಹತ್ತಿದಾಗ, ನಾನಿನ್ನು ಹೋಗಿ ಕೇಳೋಕ್ಕಾಗಂಗಿಲ್ಲ, ಎರಡು ಸರಿ ಹೇಳ್ಯಾರ, ಮತ್ತೆ ಮತ್ತೇನು ಕೇಳೋದು ಬೇಡ ಅಂತ ಹೇಳಿ ಕೊನೆ ಪ್ರಯತ್ನ ಮಾಡಿ ನೋಡು ಅಂತ ಬೆನ್ನು ಹತ್ತಿದ್ರು. ಅವಾಗ ಶಾರದಾ ಮಾತೆ ಅಡಿಗೆ ಮನೆಯೊಳಗೆ ಅಡಿಗೆ ತಯಾರಿಸ್ತಾ ಇದ್ರು. ಇವ ಹೋಗಿ ವಿವೇಕಾನಂದರು ನಿಂತುಕೊಂಡು, ಸ್ನೇಹಿತರು ಬಹಳಷ್ಟು ದುಂಬಾಲು ಬಿದ್ದಿದ್ದಾರೆ, ನಾನು ಏನು ಮಾಡಲಿ ಅಂತ, ಹೋಗಬೇಕೇನು ಅಂತ ಕೇಳಿದರು. ಸ್ನೇಹಿತರು ಹಂಗಂತ ಹೇಳಕತ್ಯಾರ, ನಿನ್ನ ಅಪ್ಪಣೆ ಆದರೂ ಹೋಗ್ತೇನೆ ಅಂತ. ಅಡಿಗೆ ಮಾಡೋದಕ್ಕೆ ಕಾಯಿಪಲ್ಲೆಯನ್ನು ಹೆರಿಸ್ತಾ ಇರುವಂತಹ ಶಾರದಾ ಮಾತೆ ಕೈಯೊಳಗೆ ಚಾಕು ಇತ್ತು. ಕಾಯಿಪಲ್ಯ ಕಟ್ ಮಾಡ್ತಾ ಇದ್ದಾಗ ಕೈ ಜಾರಿ ಚಾಕು ಕೆಳಗೆ ಬಿತ್ತು. ಕೆಳಗೆ ಬಿದ್ದ ಮೇಲೆ ಶಾರದಾ ಮಾತೆ ಹೇಳಿದ್ಲು, ಆ ಚಾಕು ಕೊಡು, ಆಮೇಲೆ ನೀವು ವಿದೇಶಕ್ಕೆ ಹೋಗಬೇಕು ಹೋಗಬಾರ್ದು ಹೇಳ್ತೇನೆ ಅಂದ್ಲು. ಆಗ ವಿವೇಕಾನಂದ ಕೆಳಗೆ ಬಗ್ಗಿ ಚಾಕುನ ಕೈಯೊಳಗೆ ತಗೊಂಡು ಆ ಚಾಕುನ ಶಾರದಾ ಮಾತೆ ಕೈಗೆ ಕೊಟ್ಟ. ಚಾಕು ಕೊಡೋ ಪದ್ಧತಿ ಎರಡು.
ಎರಡು ಪ್ರಕಾರ ಕೊಡೋ ಪದ್ಧತಿ ಇರ್ತದೆ. ಒಂದು, ಹಿಡಕಿನ ತನ್ನ ಕಡೆ ಹಿಡ್ಕೊಂಡು ತುದಿನ ತಗೊಳ್ಳೋರ್ ಕಡೆ ಮಾಡಿಕೊಡೋದು ಒಂದು. ತುದಿನ ತನ್ನ ಕಡೆ ಹಿಡ್ಕೊಂಡು ಹಿಡಕಿನ ತಗೊಳ್ಳೋರ್ ಕಡೆ ಮಾಡಿಕೊಡೋದು ಒಂದು. ಎರಡು ಪದ್ಧತಿ. ಇದ್ರಾಗ ಯಾವ್ದು ಚಲೋ ರೀ? ಯಾವ್ದು ಚಲೋ? ಹಾ, ತುದಿಯನ್ನು ತನ್ನ ಕಡೆ ಮಾಡಿಕೊಂಡು ಹಿಡಕಿಯನ್ನು ತಗೊಳ್ಳೋರ್ ಕಡೆ ಮಾಡಿಕೊಡೋದು ಒಳ್ಳೆಯದು. ಆದ್ರೆ ಸರ್ವೇ ಸಾಮಾನ್ಯವಾಗಿ ಚಾಕು ಹೆಂಗೆ ಕೊಡ್ತೀರಿ ನೀವು?
ಇಡೀ ನಮ್ಮ ಕಡೆ ಮಾಡ್ಕೊಂಡು.
ಹಾ, ಹಿಡಕಿ ನಮ್ಮ ಕಡೆ ಹಿಡ್ಕೊಂಡು ತುದಿ ಅವ್ರ ಕಡೆ ಮಾಡಿ ಕೊಡ್ತಿರ್ತೀವಿ ನಾವು ಸರ್ವೇ ಸಾಮಾನ್ಯವಾಗಿ. ಆದ್ರೆ ವಿವೇಕಾನಂದ ಚಾಕು ಹೆಂಗೆ ಕೊಟ್ಟ ಅಂದ್ರೆ, ತುದಿನ ತನ್ನ ಕೈಯೊಳಗೆ ಹಿಡ್ಕೊಂಡು ಹಿಡಿಕೆಯನ್ನು ತಾಯಿಯ ಕಡೆಗೆ ಮಾಡಿ ಚಾಕುವನ್ನು ಕೊಟ್ಟ. ಕೊಟ್ಟ ತಕ್ಷಣವೇ ಶಾರದಾ ಮಾತೆ ಹೇಳಿದರು, ಕಾಲು ಬಂದದ ಹೋಗಬಹುದು ನೀನು ಅಂತ ಹೇಳಿದರು. ಕಾಲು ಬಂದದ ವಿದೇಶಕ್ಕೆ ಹೋಗಬಹುದು ಅಂತ ಹೇಳಿದರು. ಆಗ ವಿವೇಕಾನಂದರು ಕೇಳಿದ್ರಂತ, ನಾನು ಚಾಕು ಕೊಡೋದಕ್ಕೆ ಕಾಲು ಬರೋದಕ್ಕೆ ಏನು ಸಂಬಂಧ? ಇಲ್ಲಿ ತನಕ ಬರದೇ ಇರೋ ಆ ಕಾಲ ನಾವು ಚಾಕು ಕೊಟ್ಟ ಕೂಡಲೇ ಹೆಂಗೆ ಬಂತು ಅಂತ ಕೇಳಿದ್ರು. ಚಾಕು ಕೊಟ್ಟ ಕೂಡಲೇ ಹೆಂಗೆ ಬಂತು ಅಂತ ಕೇಳಿದ ಕೂಡಲೇ ಶಾರದಾ ಮಾತೆ ಹೇಳ್ತಾಳೆ, ಚಾಕುವಿನ ತುದಿಯನ್ನು ನಿನ್ನ ಕಡೆ ಹಿಡ್ಕೊಂಡು ಹಿಡಿಕೆಯನ್ನು ನನ್ನ ಕಡೆಗೆ ಮಾಡಿ ಕೊಟ್ಟಿಯಲ್ಲ ಅಂದ್ರೆ ನಿನ್ನಲ್ಲಿರೋ ಸ್ವಭಾವ ಏನು ಅಂದ್ರೆ, ಏನಾದರೂ ಆಗೋದಿದ್ರ ನನಗೆ ಕೆಟ್ಟದ್ದಾಗಲಿ ಇನ್ನೊಬ್ಬರಿಗೆ ಒಳ್ಳೆಯದೇ ಆಗಬೇಕು ಅನ್ನುವಂಥ ಭಾವನೆ ನಿನ್ನಲ್ಲಿರೋಣದರಿಂದ ನೀನು ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ ಇರ್ತೀಯ. ಆ ಒಳ್ಳೆಯದೇ ನಿನ್ನ ಗೆಲುವಿಗೆ ಕಾರಣ ಆಗ್ತದೆ. ಅದಕ್ಕೆ ನೀನು ಹೋಗು, ಗೆದ್ದು ಬರ್ತೀಯ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಕಳಿಸಿದ್ರು. ಆಶೀರ್ವಾದ ಮಾಡಿ ಕಳಿಸಿದ್ರು. ಎಲ್ಲರೊಡನೆ ವೈರವಿಲ್ಲದೆ ಕೋರ್ಪುದೇ ಚಂದಮಮ. ಯಾರ ಜೊತೆಗೂ ವಿರೋಧ ಮಾಡಲಾರ್ದಂಗ ಎಲ್ಲರ ಜೊತೆಗೂ ಪ್ರೀತಿಯಿಂದ ಬದುಕೋದೇ ಅದು ಮಾನವೀಯತೆ, ಶ್ರೇಷ್ಠವಾಗಿರುವಂತಹ ಬದುಕು ಅಂತ ಕರೆಸಿಕೊಳ್ತದ. ಅಂಥ ಬದುಕನ್ನು ನಾವೆಲ್ಲ ರೂಢಿಸ್ಕೊಳ್ಬೇಕನ್ನೋದೇ shastra, ಪುರಾಣ, ಪ್ರವಚನಗಳ ಪ್ರಮುಖವಾಗಿರುವಂಥ ಉದ್ದೇಶ. ಅದನ್ನು ಇವತ್ತು ಶ್ರಾವಣ ಮಾಸದ ಪೂರ್ಣ ನಮ್ಮ ಕರೆಪ್ಪ ಶಾಸ್ತ್ರಿಗಳವರು ನೆರವೇರಿಸಿಕೊಂಡು ಬಂದಿದ್ದಾರೆ. ಒಳ್ಳೆಯ ಚಿಂತಕರವರು. ಭಜನೆ ಪದಗಳನ್ನು ಬಹುತೇಕ ನಿಜಗೊಂಡ್ರು ಎಲ್ಲ ಪದ್ಯಗಳನ್ನು ಪಾಠ ಮಾಡಿರುವಂತಹ ಒಂದು ಮೇಧಾಶಕ್ತಿ ಅದು ನಮ್ಮ ಕರೆಪ್ಪ ಶಾಸ್ತ್ರಿಗಳವರಲ್ಲಿ. ಯಾವುದೇ ಪದ್ಯಗಳನ್ನು ಅವರನ್ನು ಕೇಳಿದ್ರೆ ಪುಸ್ತಕ ನೋಡ್ಲಾರ್ದನ ಮುಖೋದ್ಗತವಾಗಿ ಹೇಳುವಂಥ ಸಾಮರ್ಥ್ಯ ಅದು ನಮ್ಮ ಕರೆಪ್ಪ ಶಾಸ್ತ್ರಿಗಳವರಲ್ಲಿದೆ. ಮೊದಲು ಭಜನಾ ಪದಗಳನ್ನೇ ಹಾಡ್ತಾ ಇದ್ರು.
ಆಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಮಾತುಗಳನ್ನು ಅದರ ವಿಶ್ಲೇಷಣೆಯನ್ನು ಮಾಡ್ತಾ ಮಾಡ್ತಾ ಇವತ್ತು ಪುರಾಣ ಪ್ರವಚನಗಳನ್ನು ಕೂಡ ಹೇಳುವ ಮಟ್ಟಕ್ಕೆ ಅವರು ಬಂದಿದ್ದಾರೆ ಅಂದರೆ ಅವರಲ್ಲಿರುವಂತಹ ಸಾಧನೆ ಅದು ಬಹಳ ದೊಡ್ಡದು ಅನ್ನುವಂಥ ಮಾತನ್ನು, ಅವರಲ್ಲಿರೋ ಅನುಭವ ಅದು ಬಹಳ ವಿಶೇಷವಾದದ್ದು ಅನ್ನುವಂಥ ಮಾತುಗಳನ್ನು ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ವಸ್ತುತಃ ಅವರು ಈ ಮೋಟ್ರ್ ಹೊಡೆದಂಗೆ ಮೋಟ್ರ್ ಇರ್ತಾವಲ್ಲ, ಆ ಮೋಟ್ರುಗಳನ್ನು ರಿಪೇರಿ ಮಾಡಿ ವೈಂಡಿಂಗ್ ಮಾಡಿ ಕೊಡುವಂಥ ಒಬ್ಬರು ಮೇಸ್ತ್ರಿಗಳವರು. ಬಾಲ್ಯದಿಂದಲೂ ಮಾಡ್ಕೊಂಡು ಬಂದಿರುವಂತಹ ಕಾಯಕ ಅದು. ಆ ಕಾಯಕವನ್ನು ಮಾಡ್ತಾ ಮಾಡ್ತಾ ಲಿಂಗೈಕ್ಯ ಹಿಪ್ಪರಗಿ ಹಿರೇಮಠದ ಸಿದ್ದರಾಮ ಶಿವಾಚಾರ್ಯ ಸ್ವಾಮಿಗಳವರ ಸಂಪರ್ಕ ಬಂದು ಅವರು ಆಶೀರ್ವಾದ ಮಾಡಿ ಒಂದೊಂದೇ ಒಂದೊಂದೇ ಪದ್ಯಗಳನ್ನು ಹಾಡೋದು, ಇದನ್ನು ರೂಢಿಸಿಕೊಂಡು ರೂಢಿಸಿಕೊಂಡು ಬೆಳೀತಾ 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 ಇವತ್ತು ಮೇಸ್ತ್ರಿಗಳು ಹೋಗಿ ಶಾಸ್ತ್ರಿಗಳಾಗಿದ್ದಾರೆ ಅಂದರೆ ಅವರಲ್ಲಿರುವಂತಹ ಆ ಸಾಧನೆ ಎಷ್ಟು ದೊಡ್ಡದು ಅನ್ನೋದನ್ನು ಇದರಿಂದ ನಾವೆಲ್ಲ ಊಹಿಸ್ಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅವರು ಇವತ್ತು ಸಾಕಷ್ಟು ಒತ್ತಡಗಳಿದ್ದರೂ ನಾವೆಲ್ಲವುಗಳನ್ನು ಬದಿಗಿ ಬದಿ ಒತ್ತಿ ಬಂದು ನಿಜಗುಣರ shastra ಪುರಾಣ ಇವೆಲ್ಲವುಗಳನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾಗಿರುವಂಥ ಸನ್ಮಂಗಲಗಳನ್ನು ಇವತ್ತು ಹಾರೈಸ್ತಾ ಇದ್ದೇವೆ.